ಆ 20ರ ಸಂದರ್ಭದಲ್ಲಿ ಇಷ್ಟೆಲ್ಲ ಹೋರಾಟಗಳು, ಇಷ್ಟೆಲ್ಲ ಕಷ್ಟಗಳು, ನಷ್ಟಗಳು, ಬಹುಶಃ ನನ್ನಷ್ಟು ಜೈಲುವಾಸವನ್ನ ಅನುಭವಿಸಿದವರು ಯಾರೂ ಇಲ್ಲ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನನಗಿಬ್ರು ಮಕ್ಕಳು, ಇಬ್ಬರು ಮಕ್ಕಳು ಹುಟ್ಟುವಾಗಲೂ ಸಹ ನಾನು ಜೈಲಲ್ಲೇ ಇದ್ದೆ, ಎರಡೂ ಕಾವೇರಿ ವಿಚಾರ. ಹಾಗಾಗಿ ನಾನು ಎಸ್.ಎಂ. ಕೃಷ್ಣ ಅವರಿಗೆ ಕೇಳ್ತಾ ಇದ್ದೆ, ನನ್ನ ಬೆಂಗಳೂರು ಜೈಲುಗಳಿಗೆ, ಬಳ್ಳಾರಿ ಜೈಲಿಗೆ, ಬೆಳಗಾಂ ಜೈಲಿಗೆ ಎಲ್ಲದಕ್ಕೂ ಕಳಿಸ್ಬಿಟ್ರಿ ಕೃಷ್ಣ ಅವರೇ, ಒಮ್ಮೆ ಅಂಡಮಾನ್ ಜೈಲು ನೋಡಬೇಕು ಅಂತ ಆಸೆ ಇದೆ, ಅಲ್ಲಿಗೂ ಕಳಿಸ್ಬಿಡಿ ಅಂತ ಹೇಳಿ ನಾನು ಎಸ್.ಎಂ. ಕೃಷ್ಣ ಅವರು ಕೇಳುವಾಗ ಒಂದಿನ ಎಸ್.ಎಂ. ಕೃಷ್ಣ ಅವರು ಗಟ್ಟಿಯಾಗಿ ನನ್ನ ಅಪ್ಕೊಂಡು, ಇಲ್ಲ, ನಿನ್ನಂಥ ಎದೆಗಾರಿಕೆಯ ಒಬ್ಬ ನಾಯಕ ಈ ನಾಡಿಗೆ ಬೇಕಾಗಿತ್ತು, ನಿನ್ನ ನೋಡಿದಾಗ ನನಗೆ ಭಾರಿ ಖುಷಿಯಾಗತ್ತೆ, ನಮ್ಮ ಸರ್ಕಾರದ ಸಂದರ್ಭದಲ್ಲಿ ನಿಮಗೆ ತುಂಬ ತೊಂದರೆ ಕೊಟ್ಟಿದ್ದೀವಿ, ಆ ತೊಂದರೆ ಮುಂದಿನ ದಿನಗಳಲ್ಲಿ ಇರಲ್ಲ, ನಾನು ನಿಮ್ಮ ಜೊತೆಲಿ ಇರ್ತೀನಿ ಅನ್ನೋ ಮಾತನ್ನ ಕೊನೆಯ ಹಂತಕ್ಕೆ, ಅವ್ರ ಸರ್ಕಾರದ ಕೊನೆಯ ಹಂತಕ್ಕೆ ಅವತ್ತು ಎಸ್.ಎಂ. ಕೃಷ್ಣ ಅವರು ಹೇಳಿದಂಥ ಮಾತು. ಹಾಗಾಗಿ ಇದರ ಮಧ್ಯವೂ ಸಹ ಕರ್ನಾಟಕದ ಅನೇಕ ಜನರ ಪ್ರಶ್ನೆಗಳಿದ್ದಾವೆ.
ಹೌದು.
ಆ ಎಲ್ಲ ಪ್ರಶ್ನೆಗಳಿಗೆ ಎಷ್ಟು ಮಟ್ಟಿಗೆ ನನಗೆ ಉತ್ತರ ಕೊಡಕ್ಕೆ ಆಗಿದೆಯೋ ಇಲ್ಲವೋ ಗೊತ್ತಿಲ್ಲ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಉತ್ತರ ಕೊಟ್ಟಿದ್ದೀನಿ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಆ ಪ್ರಶ್ನೆಯ ದಾಹ ಇನ್ನೂ ತೀರಿಲ್ಲ ನಮ್ಮ ಜನರಿಗೆ ಅನ್ನುವಾಗ ಆ ಉತ್ತರಗಳನ್ನು ಸಾರ್ವಜನಿಕ ಜೀವನದಲ್ಲಿ ಇರುವಾಗ ಕೊಡಲೇಬೇಕಾಗತ್ತೆ.
ಹೌದು.
ಯಾಕೆಂದ್ರೆ ಈ ದೇಶದಲ್ಲಿ ಯಾರನ್ನು ಬೇಕಾದರೂ ಆರೋಗ್ಯಕರವಾಗಿ ಪ್ರಶ್ನೆ ಮಾಡುವಂಥ ಅಧಿಕಾರ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಇದೆ. ಈ ದೇಶದ ಮಹಾತ್ಮ, ಸ್ವಾತಂತ್ರ್ಯ ತಂದುಕೊಟ್ಟಂತ ಮಹಾತ್ಮನ್ನೂ ಸಹ ಪ್ರಶ್ನೆ ಮಾಡುವಂಥ ನಮ್ಮ ದೇಶದಲ್ಲಿ ನನ್ನಂಥ ಒಬ್ಬ ಈ ನೆಲದ ಸೇವಕನ ಪ್ರಶ್ನೆ ಮಾಡಬಾರ್ದು ಅಂತ ನಾನೇನಾರು ಹೇಳೋದಾದ್ರೆ ನನ್ನ ಸಾರ್ವಜನಿಕ ಜೀವನಕ್ಕೆ ಇವತ್ತಿಗೆ ಅಂತ್ಯ ಹಾಡಬೇಕಾಗತ್ತೆ. ಹಾಗಾಗಿ ನನಗನ್ಸುತ್ತೆ, ನೀವು ಕೇಳೋ ಇವತ್ತಿನ ಪ್ರಶ್ನೆಗಳು ಅದು ನಿಮ್ಮ ಪ್ರಶ್ನೆ ಅಲ್ಲದೆ ಸಾರ್ವಜನಿಕರ ಪ್ರಶ್ನೆ ಅಂತ ಹೇಳಿ ಭಾವಿಸ್ತಾ, ನೀವು ಯಾವ ಅಂಜಿಕೆಯೂ ಇಲ್ಲದೆ ನೇರವಾಗಿ ನನ್ನ ಪ್ರಶ್ನೆ ಮಾಡಿದ್ರೆ ನಿಮ್ಮ ಪ್ರಶ್ನೆಗಳಿಗೆ ನನ್ನ ನೇರವಾದ ಉತ್ತರ ಇರುತ್ತೆ. ಅದು ಪ್ರಶ್ನೆ ಜನರದ್ದು ಆದ್ರೆ ಉತ್ತರ ನನ್ನದಾಗಿರುತ್ತೆ. ಹಾಗಾಗಿ ನೀವು ನಿರ್ಗಳವಾಗಿ ನಿರಾಳವಾಗಿ ನಿಮ್ಮ ಪ್ರಶ್ನೆಯನ್ನ ನನ್ನ ಮುಂದೆ ಇಡಬಹುದು.